ಗಾಡಿ ಏನು ಆನ್ ಮಾಡಿ, ಏನಕ್ಕೆ ಆನ್ ಮಾಡಿದ್ಯಾ? ಓ, ಆನ್ ಆಯ್ತು.
ಹೇಳಿ ಆ ತಳ್ಳ
ಇಬ್ಬರಲ್ಲೇ
ತಳ್ಳ.
ನೀರು ನೀರು.
ಅಲ್ಲೇ ಐತೆ ಮ್ಯಾಮ್, ಟನಲ್ ಹತ್ರ ನೀರು ಐತೆ ಮ್ಯಾಮ್. ಬರ ಕೇಳೋರ್ನ ಮ್ಯಾಪ್ ಇರೋದು ಅವ್ರ ಹತ್ರ.
ಏನ
ಅವ್ರನ್ನ ಬರ ಕೇಳೋ ಮುಂದೆ ಮ್ಯಾಪ್ ಅವ್ರ ಹತ್ರ ಇರೋದು.
ಸ್ಲೋ ಸ್ಲೋ
ಕಾಡು ಬೇರೆ. ಹಾಂ, ಯಾವ್ದಾದ್ರು ಪ್ರಾಣಿ ಗೀಣಿ ಬಂದರೆ ಹೆಂಗೆ ಕತೆ? ಆರ್ಚ್ ಎಂಟ್ರೆನ್ಸ್ ನೋಡು.
ಅಲ್ಲ, ಆರು ನೋಡಿತಾನೆ, ಆರು ನೋಡಿತಾನೆ.
ಏನು ಹಿಂಗೆ ಆಫ್ ರೋಡು ಬುಡ್ದೇ ಐತಲ್ಲ.
ಆನ್ ಮಾಡು ಒಂದು ಕ್ಯಾಮ್ರಾ.
ಹಾಂ, ಆನಲ್ಲಿ ಐತಪ್ಪ. ನಡಿ ನಡಿ. ಈ ಮಣ್ಣು ಜಾರ್ತೈತೆ.
ಟೈರು ಅದು ಸೋದೋಗ್ಬಿಟ್ಟವ ಹೊಸವ.
ಯಾರ್ದು? ಇಲ್ಲ, ಒಂದು ಹೊಸವೇ. ಏ ನೀನು ನಡಿಯಲೇ, ಮ್ಯಾಪ್ ಇರೋದು ನಿನ್ನ ಹತ್ರ.
ಅಂತ ಮತ್ತೆ ಆಫ್ ರೋಡಿಗೆ ಬಂದ್ವಿ.
ಹಾಂ,
ಆಫ್ ರೋಡಿಗೆ ಮತ್ತೆ ಬಂದವಲ್ಲ ಅಂತ.
ನಾವು off road ಬಿಟ್ರೆ off road ನಮ್ಮನ್ನು ಬಿಡ್ತಾ ಇಲ್ಲ.
ಇಲ್ಲ ಇಲ್ಲ ಕೇಳ್ಕೊಂಡು. ಬಟ್ ರೋಡ್ ಹಿಂಗಿದ್ರೆ ಅವತ್ತೂ ಹೊಡಿಬೋದಾಯ್ತು ಸರ್.
ಏ ಅವತ್ತು ರೋಡ್ ಹಿಂಗಿದ್ದಿಲ್ಲ ಆಯ್ತಪ್ಪ, ಬರೀ ಮಣ್ಣೆ.
ಅಲ್ಲ ಅದೇ ಹಿಂಗಿದ್ರೆ ಹೊಡಿಬೋದು ನಾವು, ಲುಕ್ ಸಿಗುತ್ತೆ.
ಹ್ಞೂ, ಅವತ್ತು ಬರೀ ಮಣ್ಣು.
ನಾ ಎಲ್ಲಿವರೆಗೆ ಕರ್ಕೊಂಡು ಹೋಗ್ಬಿಟ್ಟು
ಮಚ ಹಿಂದೆ ಮಾತ್ರ ಬರಬೇಡ. ಅಲ್ಲ, ಚಿರತೆನ ಹುಲಿನ ಬಂದು ಅಡ್ಡ ಹಾಕಿದ್ರೆ ಏನು ಮಾಡೋದು?
ದೇವ್ರ ಕತೆ.
ಫಸ್ಟ್ ಟೈಮ್ ಒಂದು ಸಾಹಸ ಮಾಡ್ತಾ ಇದ್ದೀರಿ. ಹಾಂ
ಅಪ್ಪ
ಹ್ಞೂ,
ಓಡ್ತಾ ಇರೋದಷ್ಟೇ.
ಗಾಡಿ ಸ್ಟ್ಯಾಂಡ್ ಹಾಕಿ ಹೊಡೆದ್ರೆ ಅಷ್ಟೇ, ಗಾಡಿ ಪಚಡಿ ಮಾಡಾಕ್ತೈತೆ.
ಏನು
ಅದು ಒಂದು ಕಾಲಿಕ್ಕಿದ್ರೆ ಮುಗೀತು.
ಮಲಗಿಸ್ಬಿಟ್ಟು ಕಾಂತಾರ ಬಂದ್ಬಿಟ್ಟ.
ಮಾಮ್, ಇದೇನಾ ರೋಡು? ನಾನು ಯಾವುದೋ ಮೇಲೆ ಬಂದ್ಬಿಟ್ಟೆ. ಹಾಂ,
ಇದೆಲ್ಲ ನಮ್ಮಮ್ಮ ಯೂಟ್ಯೂಬಲ್ಲಿ ನೋಡ್ಬಿಟ್ರ.
ಯಾರು ನಿಮ್ಮಮ್ಮ ನೋಡ್ತಾರಾ?
ನಮ್ಮಮ್ಮ ಯಾವಾಗಾದ್ರೂ ಏನೋ ಹೋದಾಗ ಅಪ್ಪಿತಪ್ಪಿ ಯೂಟ್ಯೂಬ್ ಚಾನಲ್ ಐತೆ ಅಂತ ಹೇಳಿದೆ, ಆಯ್ತು ತೋರ್ಸ ಅಂದ.
ಹಾಂ,
ಇಲ್ಲಾಂದ್ರೆ ನಮ್ಮ ಮನ ನೋಡ್ತಾನೆ, ಇಲ್ಲಾಂದ್ರೆ ನಮ್ಮ ತಂಗಿ ನೋಡ್ತಾಳೆ. ಅವ್ರೇನನ್ನ ಕಲಿಸ್ಬಿಟ್ರೆ ಮುಗೀತು. ನನ್ನ ಮಕ್ಳ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಕಾಡಲ್ಲ ಓಡಾಡ್ತಾರಲ್ಲ ಅಂದ್ಬಿಡ್ತಾಳೆ. ಪಕ್ಕ ಇದೇ ಶರಮ್ಮ.
ಇನ್ನೂ ಎಷ್ಟು ಕಿಲೋಮೀಟ್ರಾ?
300
ಮತ್ತ ಇದು ಯಾವ ರೈಲ್ವೆ ಸ್ಟೇಷನ್ ಆಯ್ತು?
ನನಗೆ ಗೊತ್ತಿಲ್ಲ, ನಡೀದೇವರು.
ಇಲ್ಲ ಅಲ್ಲಿ ಯಾರಿಗಾದ್ರೂ ಕೇಳ್ಬೇಕಾಯ್ತು ಮಾಮ, ಇಲ್ಲಿ ಯಾವ್ದೋ ರೈಲ್ವೆ ಸ್ಟೇಷನ್ ಐತಾ ಊರು?
ಏನೋ ರೈಲ್ವೆ ಸ್ಟೇಷನ್ ಅಲ್ಲೋ, ಟನಲ್ ಅಷ್ಟೇ.
ಅದು ಅದೇ ಟನಲ್,
ಆ ಟ್ರೈನ್ ಪಾಸ್ ಆಗ್ತಾ ಇರುತ್ತೆ ಆಟೋಮೆಟಿಕ್. ಅದು ಆಟೋಮೆಟಿಕ್ ಅಂದೀನಿ, ಆ ನಾರ್ಮಲ್ ರೋಡ್ ಇದ್ದಂಗೆ.
ನಾರ್ಮಲ್ ಟ್ರೈನ್ ಇದ್ದಂಗೆ.
ಹಾಂ, ಇವಾಗ ಏನು ಗೊತ್ತಾ, ನಾರ್ಮಲ್ ಟ್ರ್ಯಾಕ್ ಇರಲ್ವಾ, ಅದು ಬೆಟ್ಟದ ಒಳಗಡೆ ಇದೆ ಅಷ್ಟೇ.
ಓಹೋ, ಮೋಸ್ಟ್ಲಿ ಇದೆ ಅನ್ಕಂತ ಹಂಗಾದ್ರೆ.
ಅದನ್ನೇ ಟನ್ ನನ್ಕೋದೇ ಇದೆ ಅನಿಸ್ತೈತೆ.
ಬಟ್ ಎಲ್ಲಿ ಇದೆ ಅಲ್ಲ ಟ್ರ್ಯಾಕ್.
ಯಾವುದೋ ಒಂದು ಗಾಡಿ ಕಾಣಿಸ್ತಪ್ಪ ದೇವ್ರ ಥರ.
ಅಲ್ಲಿ ಕೇಳೋಣ ತಡಿ ಮಾಮ, ಪಕ್ಕ ಕೇಳೋಣ.
ಒಂದು ಸ್ವಲ್ಪ ಧೈರ್ಯ. ಹೆಂಗ
ಏನೋ ಎಂಡಾಗೋಯ್ತ್ಲೇ,
ಏನೇಂಡು
ನಿಮಗೆ ಎಂಡಾಯ್ತು.
ಹಾಂ ಆಯ್ತು ಬಾ, ಅಲ್ಲಿ ನೋಡೋಣ.
ಅಲ್ಲಿ ಗಾಡಿ ಐತೆ ಕೇಳೋ ಅಣ್ಣ ಯಾರನ್ನಾರು.
ಯಾರು ಇಲ್ಲ ಅಲ್ಲಿ ಗಾಡಿ ಇದ್ರು. ನೀನ್ ಹಿಂಗೋಗು, ಇವ್ನು ಹಿಂಗೋಗ್ಲಿ.
ಹಾಂ
ಮೋಸ್ಟ್ಲಿ ಹಿಂಗೆ ಅನ್ಕೊಂಡೆ ಮಚ್ಚ, ಅದೇ ಇದ್ರಲ್ಲಿ ಇರ್ಬೋದು. ಏನೋ ವ್ಯೂ ಇದು ಟನಲ್ ಎಲ್ಲ ಡೈರೆಕ್ಟ್ ಶಿವನ್ ಪಾದಕ್ಕೈತೆ. ಏ ಜಾಸ್ತಿ ಹೋಗ್ಬೇಡ,
ನೀರು ನೀರು
ಅಲ್ಲೇ ಐತೆ ಮ್ಯಾಮ್, ಟನಲ್ ಹತ್ರ ನೀರು ಐತೆ ಮ್ಯಾಮ್.
ಹಾಂ, ನೀರಿನ ಸೌಂಡ್ ಬರ್ತಾ ಇದೆ.
ಕೆಳಗೆ ಹೋಗ್ಬೇಕೇನೋ. ಅವ್ನು ಹೆಂಗ್ ನಡ್ಕೊಂಡೇನೋ ತೋರ್ಸಿದ್ನೇನೋ.
ಯೂಟ್ಯೂಬ್ ನಾನು ನೋಡಿದಾಗ ಅಪ್ಲೋಡ್ ಅದು ಫ್ರೀ.
ಪಾಪ ನಡ್ಕೊಂತ ಹೋಗೋದು ಬೆಟರ್, ಬ್ಯಾಗ್ ಎಲ್ಲ ಇಟ್ಟಿದೆ.
ಏ ಪಾರ್ಕಿಂಗ್ ಅಲ್ಲೇ ಲಾಸ್ಟ್ ಇರೋದು. ನಾನು ಟೂರಿಸ್ಟ್ ಪ್ಲೇಸ್ ಇದ್ದಂಗೆ ಇರ್ತೈತೆ ಅಂದ್ಕೊಂಡಿದ್ದೆ ದೇವರಾಣೆ.
ನಾನು ಡೀಪ್ ಡೀಪ್ Forest ಬರ್ತಾ ಇದೀವಿ.
ಹ್ಞೂ, ಫುಲ್ ಡೀಪ್ ಬರ್ತಾ ಇದ್ದೀವಿ.
ಇಲ್ಲ ಅಂದರೆ ಒಬ್ರು ಹೋಗ್ಲಿ, ಆಯ್ತಂದ್ರೆ ಹೋಗೋಣ.
ಹಾಂ, ಫೋನ್ ಹೆಂಗೆ ಮಾಡ್ತೀಯಾ?
ಹಾಂ, ಅದೊಂದು ಐತಲ್ಲ. ಗಾಡಿ ಹತ್ತದ ಮತ್ತೆ ಬರೋ ಕಡೆಗೆ
ಏನೋ ಮಾಡಿ ಹಚ್ಬೇಕಷ್ಟೆ,
ಪಾರ್ಕ್ ಮಾಡೋಣ, ಇಲ್ಲೇ ಮಾಡ್ಬಿಟ್ಟು ನಡ್ಕೊಂತ ಹೋಗೋಣ.
ಹೆಂಗೆ ಬಿಡೋಕ್ಕಾಗಲ್ಲ ಅಲ್ಲಿ.
ಕ್ಯಾಮ್ರಾ ಆಮೇಲೆ ಆಯ್ತಾ?
ಹ್ಞೂ, ಇಳ್ಸೋದೇನೋ ಇಳಿಸ್ತಾ ಇದ್ದೀರಿ ಡಬಲ್ಸಲ್ಲೇ, ಹತ್ಸೋದಿರೋದು.
ಅಲ್ಲ, ಮಿಮಿಕ್ರಿ ಆಮೇಲೆ ಮಾಡುವಂತ ಇದ್ದೆ.
ಲೇ ಫಸ್ಟ್ ಜಾಗ ಸಿಕ್ಲಿ ಇರು.
ಏ ಜಾಗ ಸಿಕ್ ಡೀಪ್ Forest, ಡೀಪ್ ಡೀಪ್ ಅಂದ್ರೆ ಡೀಪ್ Forest ಬರ್ತಾ ಇದೀವಿ.
ಹಾಂ,
ಏ ಗುಮ್ಮ ಬಂತು, ಗುಮ್ಮ ಬಂತು ಸಾಂಗಡ.
ಹ್ಞೂ, ಗುಮ್ಮ ಬಂದರೆ ನಮಗೆ ಗುಮ್ತಾರೆಲ್ಲ ಹಾಕೊಂಡು.
ಅಲ್ಲ, ಗುಮ್ಮ ಬರಲಿ, ಇವ್ರು ಬಂದ್ಬಿಟ್ರ ಇದು ಕಾಡಲ್ಲಿ ಎದ್ಕೊ ಹೋರಾಟ ಮಾಡ್ತಾ ಇರ್ತಾರಲ್ಲ,
ಯಾರ? ಏ ಅವರೆಲ್ಲ ಬರಲ್ಲ,
ಕನ್ನಡದಲ್ಲಿ ಏನಂತಾರೆ ಅವ್ರಿಗೆ?
ಆದಿವಾಸಿ.
ಆದಿವಾಸಿ ಅಲ್ಲ, ಅನ್ನಲ್ಲ ಅಂತಾರೆ ನೋಡು.
ಯಾಕ
ಏ ಟನಲ್ ಇಲ್ಲ, ಲೌಡ ಇಲ್ಲ, ಹೋಗನ್ ಬಾ ವಾಪಸ್.
ಅಲ್ಲ, ಇದು ಹತ್ತುತ್ತಾ?
ಅಲ್ಲಿವರೆಗೂ ಹೋಗೋಣ ನೋಡ ನಡಿ.
ಮಾಮ್ ನಡ್ಕಂತ ಹೋಗೋದು ಬೆಟರ್ ಶಾ, ಇಲ್ಲೇ ಇರ್ಲಿ ಗಾಡಿ, ನಾ ಇಬ್ರು ಹೋಗ್ಬರನ್ ಬಾ.
ಗಾಡಿ ಟೈಮ್ ಎಷ್ಟು?
ಮಚ್ಚ? ಇನ್ನು ಸ್ವಲ್ಪ ಬಂದ್ಬಿಟ್ಟಿದ್ದೀವಿ ಮಚ್ಚ, ಅರ್ಧ ಬಂದಿದ್ದೀವಿ.
ಮಚ್ಚ ಮಚ್ಚ ಗಾಡಿ ಲಾಕನ್ ಮಾಮ್, ನನ್ನ ಮಾತು ಕೇಳಲ್ಲ ಇವ್ರಿ, ನಡ್ಕಂತ ಹೋಗೋಣ.
ಅಲ್ಲ, ಗಾಡಿ ಹತ್ತುತ್ತಾ ನೀನೇ ನೋಡು.
ಹತ್ತುತ್ತೆ, ಅದೇ ಸಿಂಗಲ್ ಹಚ್ಬೇಕಷ್ಟೆ.
ಸಿಂಗಲ್ ಹಚ್ಬೇಕು, ಇಲ್ಲಿ ಹಾಕನ್ ಮಾಮ್, ಇಲ್ಲೇನು ಬರಲ್ಲ ಅಲ್ಲಿ. ಇಲ್ಲಿ
ಹೋಗಿ ನೋಡ್ಕೊಂಬರಲ್ಲ, ಗಾಡಿ ಇಲ್ಲೇ ಬಿಡ್ರಿ.
ಬ್ಯಾಗಿಗೆಲ್ಲ ಅಲ್ಲಿ ಬೇಕಾದ್ರೆ ಅಲ್ಲಿ ಇಕ್ಕನ.
ಹ್ಞೂ ಮಾಮ್, ಸಿಂಗಲ್ ಹೋಗೋಣ ನಡಿಯೋ.
ಬ್ಯಾಗೆಲ್ಲ ಬಿಡಕ್ಕಾಗಲ್ಲ ಬಾ.
ಏ ಬೇಡಮ್ಮ, ಗಾಡಿನೇ ಬೇಡಮ್ಮ ಇಲ್ಲ
ಏ ಗಾಡಿ ಇರ್ಬೇಕು ನಡಿಯಪ್ಪ, ಎತ್ಕೊಂಡು ಯಾವ ಬಂದು ದಿತ್ತಾಕೊಂಡು ಹೋಗಿದ್ರೆ ಏನು ಮಾಡ್ತೀಯ?
ಮಾಮ್.
ಏನ್ ಗಾಡಿನ ಇಲ್ಲಿಂದ ಗಾಡಿನ
ಗಾಡಿ ಹತ್ತಕ್ಕೆ ಇಲ್ಲಿ ಸತ್ತೋಗ್ಬೇಕು ಮಾಮ್, ಅವ್ನು ಗಾಡಿ ಹತ್ಕೊಂಡು ಹೋಗ್ಬೇಕಂದ್ರೆ ಕೀ ಇಲ್ಲ, ಹೆಂಗೆ ಹತ್ಕೊಂಡು
ಇನ್ನು ಸ್ವಲ್ಪ ದೂರನೇ ಇರೋದು ನಡಿ.
ಅದೇ ನಡೆಯೋಣ
ಏ ಸಿಂಗಲ್ ಬಿಡೋ ಗಾಡಿ ಹೋಗಲ್ಲ.
ಅಲ್ಲ, ಹತ್ತಕ್ಕೆ ನನ್ಗೆ ಭಯ ಆಗ್ತಾಯಿದೆ.
ನೀವೇ ಹತ್ತಿಸ್ಬೇಕಪ್ಪ.
ಮಾಮ್. ಪೆಟ್ರೋಲ್ ಇಲ್ಲ ಜಾಸ್ತಿ ಕುಡಿತೆ.
ಪೆಟ್ರೋಲ್ ಇಲ್ಲ ಅದ್ರಲ್ಲಿ.
ಇಲ್ಲಿಗೆ ನನಗೆ ಅಲ್ಲೇ ಡೌಟ್ ಹೊಡಿತಾ ಇದೆ, ಬೆಟರ್ ಅಲ್ಲಿ ನಡ್ಕೊಂತ ಹೋಗೋಣ ಬಾ, ಟ್ರೆಕ್ಕಿಂಗ್ ತರ ಇದೆ
ಆ ನೇ ಅಲ್ಲಿ ಡೌನಲ್ಲಿ ಹಾಕ ನಡಿ ಹೋಗ್ಲಿ.
ಮಾಮ್.
ನೋ
ಅಲ್ಲಿಲ್ಲ ಮಾಮ್, ಇಲ್ಲ
ಬಿಡೋ, ಇಲ್ಲಿ ನೀಟಾಗೈತೆ, ಅಲ್ಲಿ ಡೌನಲ್ಲಿ ಹತ್ಸಕ್ಕಾಗಲ್ಲ. ಆಮೇಲೆ ಇಲ್ಲೊಂದು ಟ್ರೈನ್ ಪಾತ್ ಕೂಡ ಕಾಣ್ತಾ ಇಲ್ಲ ನನಗೆ.
ಗೂಗಲ್ ಮ್ಯಾಪನ್ನು ನಂಬ್ಕೊಂಡು ಬರ್ತಾ ಇದ್ದೀರಿ. ಹಾಂ,
ಒಂದು ಸಿಂಹನೋ ಚಿರತೆನೋ ಕರಡಿನೋ. ಬೇಡ ಮಾಮ್, ಹೇಳದ್ ಕೇಳ್ರು.
ಆ ಗೂಗಲ್ ಮ್ಯಾಪನ್ನು ನಂಬ್ಕೊಂಡು ಬರ್ತಾ ಇದ್ದೀರ, ಅದೇನಾಗ್ತೈತು?
ನನ್ ಮಗ ನೀನ್ ನಂಬ್ಕೊಂಬಂದ್ರಿ ನೋಡಿ ನಂಬ್ತಿದ್ದೇನೆ ಅಷ್ಟೇ. ನನ್ನ ಮಕ್ಕಳು ನಾನು ನೀನ್ ಕುಂತ್ಕೊಂಡೆ ಹತ್ತಿಸ್ಬೇಕು.
ನನ್ನ ಬಾಯಲ್ಲಿ ಬರ್ತೈತೇನೆ.
ಇದೇ ಸರ್ ನಮ್ಮಮ್ಮ ನೋಡ್ಬಿಟ್ರೆ ಪಕ್ಕ ಮಕ್ಕಳು ಧರ್ಮಸ್ಥಳಕ್ಕೆ ಹೋಗಿ ಒಂದು ಎಲೆ ಎಲ್ಲಿ ಹೋಗ್ಯಾರ ನೋಡ್ತಾರೆ.
ರೆಕಾರ್ಡ್ ಮಾಡ್ತಾ ಇದ್ಯಾ?
ಹ್ಞೂ,
ಕಟ್ ಮಾಡ ಆಮೇಲೆಲ್ಲ.
ಅಲ್ಲ, ಹತ್ತೀಯ ನೀನು?
ಒಬ್ಬರೇ ಹಚ್ಬೋದು ಅಷ್ಟೇ.
ಪಕ್ಕ ಬಿರುಸ್ತೀರಿ ಗಾಡಿ.
ಏ ಎಲ್ಲ ಗೂಗಲ್ ಮ್ಯಾಪ್ ಹಾಕೋ.
ನೋಡ ದೇವ್ರ ಬಾಯಲ್ಲಿ ಇಲ್ಲಿರೋದು.
ಏಯ್
ನಾವು ನೋಡಿ ಇಲ್ಲಿ ಬಂದ್ಬಿಟ್ಟಿದ್ದೀವಿ, ಇನ್ನು ಇಲ್ಲೇ ಇಷ್ಟೇ ದೂರ.
ಮಾಮ್ ರೂಟ್ ಇಲ್ಲೇ ಐತಲ್ಲಿ.
ಎಲ್ಲಿ ಆ ಟ್ರ್ಯಾಕ್ ಅದು?
ಟ್ರ್ಯಾಕ್ ಇಲ್ಲ ಐತೆ. ಹ್ಞೂ, ಆ ಟ್ರ್ಯಾಕ್ ಹತ್ರ ಹೋದರೆ ಇಲ್ಲಿಕ ಅಲ್ಕ ನಡ್ಕೊಂಡು ಹೋಗೋದು ಅಷ್ಟೇ ಗಾಡಿಯಲ್ಲಿ.
ಟ್ರ್ಯಾಕಿಂದ ಅಲ್ಲಿಗೆ ನಡ್ಕೋಬೇಕಾ?
ಟನಲ್ಕ ನೋಡಿ. ಫಸ್ಟ್ ಟ್ರ್ಯಾಕ್ ಸಿಕ್ಕಿದ್ರೆ ಏನೋ ಆತೈತೆ ಅತ್ತ.
ಗಾಡಿ ಆನ್ ಮಾಡಬೇಡ, ಹಂಗೆ ತಲ್ಲ ತಲ್ಲ.
ಕರೆಕ್ಟ್, ಡೈರೆಕ್ಟ್ ಟನಲ್ ಹಾಕಿದ್ರೆ ಆಗಿರೋದು ಅದು.
ಲೇ ಅದೇ ಅಡ್ರೆಸ್ ಹಾಕಿರೋದು ನಡಿಯಲೇ.
ಅವನು ಹಿಂಗೆ ಹತ್ತಿದ್ನಾ?
ನಾನು ಯಾವ ವೀಡಿಯೋಸು ನೋಡಿಲ್ಲ.
ಮತ್ತೆ ಹೆಂಗ್ ಗೊತ್ತಾಯ್ತು ಇಲ್ಲಿ ಐತೆ ಅಂತ?
ಆ ರೀಲ್ ಹಾಕಿದ್ನಲ್ಲ, ರೀಲಲ್ಲಿ ನೋಡಿದ್ದು.
ಏನಂತ ಗೊತ್ತಾ ಮಾಡಿದ?
Off road ಐತಲ್ಲ ಇಲ್ಲಲ್ಲಿ.
ಏನಿಲ್ಲ, ಅವ್ನು ಬಂದಲ್ಲಿ ನಿಂತಿರೋದು ಅಷ್ಟೇ. ಅವ್ರ ಗಾಡಿಯಾಗ ಬಂದ್ರೆ ಟ್ರೈನಾಗೆ ಬಂದ್ರೆ ಅದು ಗೊತ್ತಿಲ್ಲ.
ಈ ಯಾವ್ದೋ ಮರ ಬಿದ್ದೋಗೋಯ್ತು.
ಮಾಮ್ ಕೈಯಲ್ಲಿ ಒಂದು ದೊಡ್ಡ ಕಟ್ಟಿಗೆ ಇಟ್ಕ ಮಾಮ್.
ಹೆಲ್ಮೆಟ್ ಎಲ್ಲ ಬಿಸಾಕೋದು.
ನಮ್ದಕ್ಕೆ ಇವ್ರದ್ಗೆ.
ನಾನು ಅಂತೂ ಅದಕ್ಕೆ ಸಂಬಂಧ ಇಲ್ಲ.
ಓ
ನಾವೆಲ್ಲ ನೋಡ್ಕೊಂಡು
ಆಮೇಲೆ ಆಯ್ತಾ ವಿಡಿಯೋ?
ಹ್ಞೂ,
ಮಾಮ್ ಈ ವಿಡಿಯೋ ನನಗೆ ಪರ್ಸ್ನಲ್ ಆಗಿ ಶೇರ್ ಮಾಡು ಮಾಮ್. ಮತ್ತೆ ಸಖತ್ತಾಗೈತೆ ಮಾಮ್ ವ್ಯೂ ಮಾತ್ರ.
ಯಾಕ ಅಯ್ಯೋ ಅಲ್ಲ, ನನಗೆ ಭಯ ಆತಾಯ್ತು ಸುಮ್ಮನೆ ಇರಲಿ.
ನನಗೆ ಭಯ ಆಗ್ತಾ ಇದೆ, ಬಟ್ ಎರಡು ಏನಾರು ಬಂದ್ ಗಿಂದ್ಬಿಟ್ರೆ ಏನಾರು. ಏ ತಿಕ್ಕ ಏನ ಐದ್ ಗೀತ್ ಅಂತ ಬಂದ್ರೆ ಏನ್ ಮಾಡ್ತೀವಿ?
ಡೇಯ್ ನಡಿ ಚಿಕ್ಕ ಮುಚ್ಕೊಂಡು ನೀನು ಮಾಡೋ ಸೌಂಡ್ಗೆ ಬಂದ್ಬಿಡ್ಬೇಕು ಏನಾದರೂ.
ಸೌಂಡ್ಗೆ ಬಂದ್ಬಿಡ್ತಾಳೆ ಹೆಂಗೋ.
ರೈಟ್ ರೈ
ಏ ತಡಿ ತಡಿ ತಡಿ, ಮತ್ತೆ ಗುಡ್ಡ ಹತ್ತದಿದು.
ಏ ಇಲ್ಲ ಲೇ,
ಮಾಮಿದ್ ಬೆಟ್ಟ ಹತ್ಬೋದು ಮೋಸ್ಟ್ಲಿ.
ಏ ಮ್ಯಾಪ್ ತೆಗಿ,
ಮ್ಯಾಪ್ ತೆಗಿ.
ಈ ಮರಗಳು ಇಲ್ದಿರೋ ಒಂದು ವ್ಯೂ ಕಾಣಿಸಿದ್ರೆ ಗೊತ್ತಾಗೋತೈತೆ ಐತಾ ಏನೈತೆ ಏನೈತೆ ಅಂತ. ಏ ಹಿಂಗೆ ನೋಡಿ ಡೌನ್ಕ, ಹಿಂಗೆ ನೋಡಿ ಡೌನ್ಕ.
ಡೌನಾ?
ಫೋನ್ ತಿರ್ಸು. ಅಲ್ಲ ಈ ಕಡೆ.
ಹಾಂ ನೋಡು ಡೌನ್ಗೆ ನೋಡಿ, ಡೌನ್ಗೆ
ಯಾವ್ದೋ ಇದು ವೈರು?
ಎಷ್ಟು ಮೀಟ್ರ್ ಐತೆನಾ?
ಒಂದು 100 ಮೀಟ್ರ್ ಐತೆ.
ಅರ್ಥಿಂಗ್ ವೈರ ಅದು?
ಯಾವುದು
ಇಲ್ಲಿ ಕಿತ್ತಾಗಿರೋದು ಅಲ್ಲಿ ಮೇಲೆ.
ಇದಾ? ಎಲ್ಲ?
ಇಲ್ಲಿ ಏನದು?
ಹ್ಞೂ ಅದು ಅರ್ಥಿಂಗ್ ವೈರ್ ಬಾ.
ಹೆಂಗ್ ಕೊಡ್ತಾರ?
ನೆನ್ನೆ ಲೈಟೇ ಬಂದಿಲ್ಲ, ಅದೊಂದಿಲ್ಲ ಅಂದಿದ್ದಕ್ಕೆ.
ಎಷ್ಟೈತಿನ ಪೆಟ್ರೋಲ್? ಒಂದಾಯ್ತಾ?
ಹ್ಞೂ
ಒಂದಾಯ್ತಾ?
ಪೆಟ್ರೋಲ್ ಇಲ್ದಿರ ಬಂದಿದ್ದೀರಿ ಕಾಡ್ಕ.
ಬೆಟರ್ ವಾಪಸ್ ಹೋಗೋಣ ಅನ್ಸುತ್ತೆ, ವಾಪಸ್ ಹೋಗೋಣ ಅನ್ಸುತ್ತೆ.
ಹಾಂ
ಹತ್ತಕ್ಕು ಇದೆಲ್ಲ ಮಾಮ್ ನಡ್ಕೊಂತ ಹೋಗ್ಬಿಡ, ಸ್ವಲ್ಪ ದೂರ ಐತಲ್ಲ ಮಾಮ್, ಹತ್ತಲ್ಲ ಸಾ, ನಡ್ಕೊಂತ ಹೋಗ್ಬೇಕು ಸಾ. ಇನ್ನು ಒಂದೇ ಐತೆ ಪಾಯಿಂಟ್ ಪೆಟ್ರೋಲ್ ಅಲ್ಲೋರಿ.
ಅದ್ರಲ್ಲ ಬೇಡ,
ಹಾಂ ಹಾಂ ಮಾಮ್ ಗಾಡಿ ಸೈಡಿಗೆ ಹಾಕು.
ಎಳಿ ಹಿಂದಕ್ಕೆ ಎಳಿ,
1 hour trek, 1 hour trekking ಮಾಡೋಣ. ಹಿಡ್ಕಡೆ ಗಾಡಿ ಸೈಡಿಗೆ ಹಾಕಿ, ಹೆಲ್ಮೆಟ್ ನಿಂದು ಎಲ್ಲ ಮೂರು ಸೈಡ್ ಹಾಕಿ.
ಎಳಿ. ಆ
ತಡಿ ತಡಿ ತಡಿ.
ಇಲ್ಲೇ ಇಟ್ಬಿಟ್ಟು ಹೋಗೋದಾ?
ಏ ತಡಿಯೋ, ಗಾಡಿ
ಏ ಹೆಲ್ಮೆಟ್ ತೊಗೊಂಡೋಗನ್ ಲೇ, ಹೆಲ್ಮೆಟ್ ಬ್ಯಾಗೆಲ್ಲ ಲೇ.
ಅಲ್ಲ ತಗೊಂಡೋಗೋಣ, ಗಾಡಿ ಹಿಂದಕ್ಕೆ ಎಳಿಬೇಕಲ್ಲ, ಬರ್ರಿ
ಅದು ಆಫ್ ಆಗೋಗುತ್ತಾ ಗಾಡಿ?
ಮಾಮ್. ಎಳಿರೋ, ಬರ್ತಾ ಇಲ್ಲ ಅದು.
ಎಳಿ ಬಾರ ಲೇ.
ಏ ಹೆಲ್ಮೆಟ್ ಅಲ್ಲಿ ಇಕ್ಕಲ್ಲ ಸೈಡ ಕೆಳ ಐತೆ ಹೆಲ್ಮೆಟು.
ಅಯ್ಯೋ,
ತಲ್ಲು
ಎಲ್ಲೋ ಇಡ್ಲಿ ಕೈಯಿ.
ಏ ಹಿಂದೆನೆ ಎಳಿ ಬಾರ,
ಗಾಡಿ ಏನು ಆನ್ ಮಾಡಿ, ಏನಕ್ಕೆ ಆನ್ ಮಾಡಿದ್ಯಾ? ಓ ಆನ್ ಆಯ್ತು.
ಎಳಿ. ಆ ತಳ್ಳ,
ಅಲ್ಲೋ ಲೌಡ ಇಬ್ಬರಲ್ಲೇ
ಏ ತಳ್ಳ, ಎಳಿ.
ಏ ಎಳಿಯಲೇ,
ಆಫ್ ಮಾಡ್ಬೇಡ
ಏ ಲೌಡ ಎಳಿತಾ
ಹಾಂ ಇಲ್ಲ ಇಲ್ಲ,
ಗಾಡಿ, ಆಫ್ ಮಾಡ್ಬೇಡ.
ಎಂಥ ಜಾಗಕ್ಕೆ ತಂದವ್ ನೋಡಿ ಇವನು.
ಇನ್ನು ಸ್ವಲ್ಪ. ಹಾಂ
ತಡಿ ತಡಿ ತಡಿ,
ಯಾವ್ದು ಹಳ್ಳಿ ಕೇಳ್ಕ ಇರೋ, ಹೇಳಿ ಇನ್ನು ಸ್ವಲ್ಪ
ಅಮ್ಮ ನೀನ್ ಬಿಟ್ಟಿರೋದು ಹಳ್ಳಕ್ಕ.
ಇದಾಗಲ್ಲ ಇನ್ನ.
ಇರೋ,
ಬಿಡು ಹಿಂಗ್ ಬಿಡು.
ಎಲ್ಲ ಮಣ್ಣಾಗಿಂತ ಆಫ್ರ ಚೆನ್ನಾಗಿರ್ತದೆ.
ಹಿಂದೆ ಹೇಳಿ ಇನ್ನು ಸ್ವಲ್ಪ.
ಅಲ್ಲಾದ್ರೂ ಜನ ಇದ್ರು ಲೇ ಆಫ್ ರೋಡಲ್ಲಿ.
ಹಾಂ ಸಾಕು.
ಓ ಇಲ್ಲಿ ಫೋನ್ ಮಾಡ.